ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮಂತ್ ಶುರು ಆಯ್ತು ಈಗ. ಓಕೆ, ಸೋಮವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ? First of all first Nifty and Bank Nifty and Sensex ಈ ಮೂರು ಇಂಡೆಕ್ಸ್ಗಳನ್ನ ಮಾತ್ರ ಇನ್ಮೇಲೆ ನಾವು ಡೈಲಿ ಇಂಡೆಕ್ಸ್ ಅನಾಲಿಸಿಸ್ ಅಲ್ಲಿ ಮಾಡೋಣ. So other than this one ಯಾವ್ದಾದ್ರು ಇಂಡೆಕ್ಸ್ ನ ನೀವು ಅನಾಲಿಸಿಸ್ ಮಾಡ್ಬೇಕಂದ್ರೆ ಕಮೆಂಟ್ ಅಲ್ಲಿ ಹಾಕ್ಬೋದು. ಓಕೆ, ಸೊ ಅದ್ರ ಜೊತೆಗೆ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಯಾವ ರೀತಿ ಚಾಯ್ಸ್ ಮಾಡೋದು, ಟ್ರೇಡಿಂಗ್ ಮಾಡೋದು ಅಂತ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, so first of all first ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿ ನಿಮಗೆ ಫಸ್ಟ್ ಆಫ್ ಆಲ್ ಫಸ್ಟ್ ವಾರದ ಆಂಗಲ್ ಇಂದ ನೋಡ್ಕೊಳ್ಳಿ ಕಲ್ತ್ಕೋತೀರಿ. ಸೊ ವಾರದ ಆಂಗಲ್ ಇಂದ ಮಾರ್ಕೆಟ್ ನೋಡ್ಕೊಂತ ಇದ್ರೆ sir, one of the major level rejection is at twenty four three fifty level. Market ಎರಡು ವಾರ ಆಯ್ತು, ಅಲ್ಲಿ ಸಾರಿ ಎರಡು ಮೂರು ವಾರ ಆಯ್ತು ಮಾರ್ಕೆಟ್ ಅದೇ ರೇಂಜ್ ಅಥವಾ ಅದ್ರ ಕೆಳಗಡೆನೆ ಇದೆ. Okay fine, then this one market ನೋಡ್ರಿ ಲೆವೆನ್ ನವೆಂಬರ್ ಇಂದ ಹೋಗಿಲ್ಲ ಅಂಡ್ ಮೊನ್ನೆ ಮೊನ್ನೆ ಪ್ರಯತ್ನ ಪಟ್ಟಿದೆ, ಪೂರ್ತಿ ಮೂರು ದಿನ ಪ್ರಯತ್ನ ಪಟ್ಟ ಹೋಗ್ಲಿಲ್ಲ. And continuously market is one of the major level ಅಂತ ಮಾರ್ಕ್ ಮಾಡಿ ಕೂತ್ಕೊಂಡಿದೆ. ವೆರಸ್ ಅಪ್ಪರ್ ಲೆವೆಲ್ ಅಲ್ಲಿ ಇದನ್ನ ದಾಟಿದ್ರೆ ದಾಟಿದ್ರೆ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು? Maximum twenty four thousand five hundred level. So one of the major barrier area three fifty ದಾಟಿದ್ರೆ five ಹಂಡ್ರೆಡ್ಗೆ ಸಿಕ್ಕಾಕೊಂಡು ಕೂತ್ಕೊಳ್ಳುತ್ತೆ ಅನ್ನೋ ಪಾಯಿಂಟ್ ಗೊತ್ತಾಯ್ತು. ಸೊ ಬಾಟಮ್ ಅಲ್ಲಿ ನೋಡಿದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಏನಾದ್ರು ಇದೆಯಾ? Come and check here. Horizontal line support at is about here twenty three thousand nine hundred level. ಅದನ್ನ ಕಲರ್ ಗ್ರೀನ್ ಮಾಡ್ಬಿಡೋಣ, ಸೊ ಅಂಡರ್ಸ್ಟ್ಯಾಂಡಿಂಗ್ ಈಸಿ ಆಗುತ್ತೆ. ಸಿ ಮಾರ್ಕೆಟ್ ಅದೇ ಲೆವೆಲ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ದ ಒಂದು ವಾರ, ಒಂದು ವಾರ ಆದ್ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡ್ದ, ಮತ್ತೆ ಈ ವಾರ ಅಂದ್ರೆ ಪ್ರೀವಿಯಸ್ ವೀಕ್ ಇದನ್ನ ಹೋಲ್ಡ್ ಮಾಡಿದ್ದಾನೆ. ಅಂದ್ರೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಅಲ್ಲಿ ಸಪೋರ್ಟ್ ಇದೆ and twenty four three fifty and twenty four five ಅಲ್ಲಿ ಸೆಲ್ಲರ್ ಇದ್ದಾರೆ ಅಂತ ಗೊತ್ತಾಗ್ತದೆ. ಸೊ ಎನಿವೇ ಈಗ ನಾವು ಕ್ಯಾಂಡಲ್ ಆಂಗಲ್ ಅಲ್ಲಿ ನೋಡಿದ್ವಿ, ಡೇ ಆಂಗಲ್ ಬರೋಣ ಅಂಡ್ ಏನ್ ಕಾಣುತ್ತೆ ನೋಡೋಣ. ಸಿ ಡೇ ಆಂಗಲ್ ಇಂದ ಮಾರ್ಕೆಟ್ ಅಲ್ಲಿ ಏನ್ ಕಾಣ್ತಾ ಇದೆ? ಸೊ ಫಸ್ಟ್ಗೆ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡೋಣ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ yes, market again hold at the twenty day moving average but very near to the support. So twenty three nine hundred ಅನ್ನ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ, ಓಕೆ, ಅದು ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಸಮೀಪ ಹೋಗ್ಬೋದು, that is twenty three six hundred. Yes, market hold ಮಾಡಿದ್ರೆ ಕೂಡ ಮೇಲ್ಗಡೆ ಹೋಗುವ ಸೂಚನೆ ಸ್ವಲ್ಪ ಕಷ್ಟದಾಯಕ ಇದೆ ಅಂತ ಅನ್ಸ್ತದೆ. ರೀಸನ್ ಸಿಂಪಲ್ ಆಗಿ ತಿಳ್ಕೊಳ್ರಿ, because of this kind of rejection. Okay, even though market breakout ಆಗುತ್ತೆ ಅಂದ್ರೆ we can expect twenty four five hundred, ಅದನ್ನ ದಾಟಿದ್ರೆ twenty four thousand six hundred level. So whether market twenty four six hundred ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಅನ್ನೋದು ಇಂಪಾರ್ಟೆಂಟ್ ಇದೀಗ. ಸೊ ತೌಸಂಡ್ ಪಾಯಿಂಟ್ಸ್ ಒಳಗಡೆ ಫೈನ್. ಸೊ ಇದನ್ನ ತಿಳ್ಕೊಂಡಿದ್ರಿ ಮೂವಿಂಗ್ ಎವರೇಜ್ ಪ್ರಕಾರ. And switch to thirty minutes ನಾವು. ಸೊ ಲಾಜಿಕಲಿ ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಓಕೆ, ಮಾರ್ಕೆಟ್ ಮೊನ್ನೆ ಒಂದು ರೇಂಜ್ ಒಳಗಡೆ ಸಿಕ್ಕಾಕೊಂಡು ಕೂತ್ಕೊಂಡಿದ್ದು ಯಾವ್ದಪ್ಪ? ಈ ಬಾಕ್ಸ್ ಒಳಗಡೆ. ಓಕೆ, ಅಂಡ್ ಸದ ಮಟ್ ಆಮೇಲೆ ಏನಾಯ್ತು ಸರ್, ಒಂದ್ ಫೈನ್ ಡೇ ಬ್ರೇಕ್ ಡೌನ್ ಆಯ್ತು ಟ್ವೆಂಟಿ ಏಟ್ ನವೆಂಬರ್ಗೆ. ಆಮೇಲೆ ಈಗ ಬಂದು ನಿಂತ್ಕೊಂಡಿರೋದು ಅದೇ ಲೆವೆಲ್ಗೆ ರಿಜೆಕ್ಷನ್ ತರ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ನಾಳೆ ಓಕೆ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ, like twenty four thousand three hundred ಹತ್ರ ಹತ್ರ, ಆವಾಗಲೂ ಕೂಡ ನಾವು ವಾಪಸ್ ಮಾರ್ಕೆಟ್ ರೇಂಜ್ ಒಳಗಡೆ ಇದೀವಿ.
ಸೊ ಇವೊಂದು ನೀವು ಇಲ್ಲಿ ಏನ್ ಮಾಡ್ಬೋದಪ್ಪ ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಈಸಿ ಆಗುತ್ತೆ, because buyers and sellers are equal size in the both side. Okay, so in case market ನಮಗೆ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, ಟ್ವೆಂಟಿ ಫೋರ್ ತ್ರೀ ಫಿಫ್ಟಿನೇ ಬಂದಿದೆ ಅಂದ್ರೆ ಕೂಡ ನೀವು ಅಬ್ಸರ್ವ್ ಏನ್ ಮಾಡ್ತೀರಿ, ಫಸ್ಟ್ ಕ್ಯಾಂಡಲ್ ಈ ತರ ಆಗಿ ಕೆಳಗಡೆ ಬರುತ್ತಾ ಅಥವಾ twenty four three fifty break ಮಾಡಿ ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ನಿಮಗೆ ರೂಮ್ ಸಿಗುತ್ತೆ. ಅಲ್ಲಿವರೆಗೂ ಮೊಮೆಂಟಮ್ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು with small S L, higher low ಆದ್ರೆ ಮಾತ್ರ. ಓಕೆ, ಇದು ನಿಮಗೆ ಫ್ಲಾಟ್ ಆಗಿ ಆಗೋದ್ರು ಹೋಗ್ಲಿ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆದ್ರೂ ಆಗಿ ಹೋಗ್ಲಿ, ಆವಾಗಲೂ ಕೂಡ ಇದೇ ರೀತಿ ಮೈಂಡ್ ಸೆಟ್ ಇರಲಿ. Okay, so in case flat ಆಗಿದೆ, ಇಲ್ಲೇ ನಾವು ಟ್ರೇಡ್ ಆಗ್ತದೆ sir, twenty four two hundred twenty four one hundred ಒಳಗಡೆ ಇದೆ, ಅವಾಗ ಏನ್ ಮಾಡ್ತೀರಿ? ಸೊ ಇಲ್ಲಿ ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡ್ತೀರಿ ಸಿಂಪ್ಲಿ. ಎಸ್, ಮಾರ್ಕೆಟ್ ಈ level earlier level of rejection ಇತ್ತಲ್ಲ ಸರ್, because support ಇದ್ದು ರಿಜೆಕ್ಷನ್ ಆಗಿದೆ ಅಲ್ಲ, ಅದನ್ನ ಕ್ಲೇಮ್ ಮಾಡಿದಾನಂದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ. ಆವಾಗ ನೀವು ಟಾರ್ಗೆಟ್ ಮಾಡೋದು ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ. ಈ ಸಿಚುವೇಶನ್ ಸ್ವಲ್ಪ ಡಿಫಿಕಲ್ಟಿ ಅನ್ಸಿದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, ಆವಾಗಲೂ ದುಡ್ಡು ಮಾಡ್ಬೋದು. ಓಕೆ, ಮಾರ್ಕೆಟ್ ಸ್ಲೋಲಿ ಹೋಗ್ಲಿ ಅಥವಾ ಸ್ಪೀಡ್ ಆಗಿ ಹೋಗ್ಲಿ, ಎರಡೂ ಸಿಚುವೇಶನ್ ದುಡ್ಡು ಮಾಡ್ತೀರಿ. But call option, naked call option buy ಮಾಡಿದ್ರೆ ಯೂಶಲಿ ಅಂತ ಸ್ವಲ್ಪ ಡಿಫಿಕಲ್ಟಿ ಆಗುತ್ತೆ ಅಥವಾ ನೀವು ಪ್ರಾಬ್ಲಮ್ ಫೇಸ್ ಮಾಡ್ಬೋದು ಇನ್ ಕೇಸ್ ಮಾರ್ಕೆಟ್ ಏನಾದರೂ ಸಡನ್ ಜರ್ಕ್ಸ್ ನ ಕ್ರಿಯೇಟ್ ಮಾಡ್ತಾ ಇದ್ರೆ. ಓಕೆ, ಈ ಸಿಚುವೇಶನ್ ಅರ್ಥ ಮಾಡ್ಕೊಂಡಿದ್ರಿ, gap up flat. Okay, so flat ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಮೊನ್ನೆ ನೋಡ್ಕೋಬಹುದು, ಇದೊಂದು ರೇಂಜ್ ಕ್ರಿಯೇಟ್ ಮಾಡಿದೆ. ಓಕೆ, ಈ ರೇಂಜ್ ಇಂದ ಹೊರಗಡೆ ಯಾವ್ದಪ್ಪ ಲೆವೆಲ್ ರೇಂಜ್ ಅಂದ್ರೆ twenty four thousand one hundred range. Okay, ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ ನಿಜ ಆಗಿದೆ ಅಥವಾ ಲೋವರ್ ಹೈ ಆಗ್ತಾ ಇದ್ರೆ we can easily again go to the twenty three nine hundred level sir. Flat ಆಗಿ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತಾ ಇದ್ದೇನೆ. ಸೊ ಇಲ್ಲ, ಮಾರ್ಕೆಟ್ ಹೆಂಗಿದ್ರು ಜಿ ಡಿ ಪಿ ಡೇಟಾ ಏನೋ ಬರ್ತಾ ಇದೆ, ಬಂದಿದೆ. ಓಕೆ, ಬಂದಿದೆ ಅಲ್ಲ, ಸೊ ಅದಕ್ಕೋಸ್ಕರ ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಓಪನ್ ಆಗ್ಬೋದು, why not? So market ನಿಮಗೆ ಡೈರೆಕ್ಟ್ ಆಗಿ ಟ್ವೆಂಟಿ ಫೋರ್ ತೌಸಂಡ್ಗೆ ಓಪನ್ ಆಗಿದೆ. ಸೊ ಸಿಚುವೇಶನ್ ಅಲ್ಲಿ ಒಳಗಡೆ ಈ ರೀತಿ ಆಗಿದ್ರೆ ನಾವು ಮಧ್ಯದಲ್ಲಿ ಇದೀವಿ ಸರ್. ಮಾರ್ಕೆಟ್ ಅಲ್ಲಿ ಬೈಯಿಂಗ್ ಆಗಿತ್ತು, ಇಲ್ಲಿ ಸೆಲ್ಲಿಂಗ್ ಇದೆ. ಸೊ ವಿಚಾರ ಏನ್ ಮಾಡೋಣ, ಲೋ ಬ್ರೇಕ್ ಆದ್ರೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ವರೆಗೂ ವಿಚಾರ ಮಾಡೋಣ, ಅಂಡ್ ಹೈ ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ ಇಲ್ಲಿವರೆಗೂ ವಿಚಾರ ಮಾಡೋಣ. But most probably safest trade ಅಂದ್ರೆ sir market gap down open ಆದಾಗ ಇಲ್ಲಿ ಬಂದು ಏನ್ ಮಾಡುತ್ತೆ ಅನ್ನೋದು ಕ್ವೆಶನ್ ಮಾರ್ಕ್ ಮಾಡೋಣ. ಸರ್ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಸಿಗ್ತಾ ಇದೆ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, go for selling side. So market ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದಾಗ ಇಲ್ಲಿ ಏನಾದ್ರು ಬೈಯಿಂಗ್ ಸಿಗ್ತಾ ಇದೆ, ಇಲ್ಲಿಂದ go for buying side. But ಅದೇ ಸೇಮ್ ಟೈಮ್ ಅಲ್ಲಿ ಎಕ್ಸ್ಟ್ರೀಮ್ ಅಲ್ಲಿ ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂಷನ್, ಎಕ್ಸ್ಟ್ರೀಮ್ ಅಲ್ಲಿ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಡೌನ್ ಸೈಡ್. ಈ ರೀತಿ ವ್ಯಾಲ್ಯೂ ಏರಿಯಾದಲ್ಲಿ ಪ್ಲಾನ್ ಆಫ್ ಆಕ್ಷನ್ ಇರಬೇಕು, ಆವಾಗ ನಾವು ಕರೆಕ್ಟ್ ಆಗಿ ಪ್ಲಾನ್ ಆಫ್ ನ ಟ್ರೇಡ್ ಮಾಡ್ತೀವಿ. ಓಕೆ, ಸೊ ಈ ರೀತಿ ಗ್ಯಾಪ್ ಡೌನ್ ಆಂಗಲ್ ಕೂಡ ಥಿಂಕ್ ಮಾಡಿದೀವಿ. Let us go to the option chain. Okay, option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ? High. Okay, highly built up ಆಗಿರೋದು level twenty four thousand level, that is seventy three thousand seventy three lakhs.
ಸೊ ಎಪ್ಪತ್ನಾಲ್ಕು ಲಕ್ಷ ಜನ ಇಲ್ಲಿ ರೈಟಿಂಗ್ ಮಾಡಿದಾರೆ ಅಂತ ಗೊತ್ತಾಗ್ತದೆ. ಸೊ ಅಪ್ಪರ್ ಸೈಡ್ ನಲ್ಲಿ ಟ್ವೆಂಟಿ ಫೋರ್ ಟೂ ನಲ್ಲಿ ನಲವತ್ತೇಳು ಲಕ್ಷ ಔಟ್ ಆಫ್ the money ಒಳಗಡೆ. So in case twenty four two hundred market hold ಮಾಡಿದಾದ್ರೆ we are going till twenty four three fifty level and technical resistance ಪ್ರಕಾರ. ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಕೂಡ ದಾಟಿದ್ರೆ ನಮಗೆ ಕಾಣ್ತಾ ಇರೋದು highest and highest open interest twenty four five hundred. So totally ನಮಗೆ ಗೊತ್ತಾಗೋ ಲೆಕ್ಕ ಏನು sir, twenty four five hundred ಇಂದ ಟ್ವೆಂಟಿ ಫೋರ್ ತೌಸಂಡ್ ಒಳಗಡೆ. ಸೊ ಇನ್ the bottom ಅಲ್ಲಿ ನೋಡಿದ್ರೆ twenty three nine hundred also has a highest technical support. Because of G D P data market ಏನ್ ಬೇಕಾದ್ರೂ ಮಾಡ್ಬೋದು ನಾಳೆ. ಓಕೆ, ಸೊ ಈ ರೀತಿ ಥಿಂಕ್ ಮಾಡ್ತೀರಿ ಓಪನ್ ಇಂಟ್ರೆಸ್ಟ್ ಪ್ರಕಾರ. Okay, let's go to G D P data ನಾವು. ಸೊ ಜಿ ಡಿ ಪಿ data ನೋಡ್ಕೋಬಹುದು ಏನ್ ಬಂದಿದೆ ರೈಟ್ ನಾವು. ಸೊ ಸದ್ಯದ ಮಟ್ಟಿಗೆ G D P data expectation ಆರು ಚಿಲ್ಲರೆ ಇತ್ತು, six point seven and came to five point four. So surprisingly ಕಡಿಮೆ ಆಗಿದೆ. ಸೊ ಜಿ ಡಿ ಪಿ ಕಡಿಮೆ ಆಗಿದೆ ಅಂದ್ರೆ ಸರ್ ಕೆಲವೊಂದು ಸೆಕ್ಟರ್ ಮೇಲೆ ಇಫೆಕ್ಟ್ ಇದೆ. ಸೊ ಇದು ಡೇಟಾ ಮೇಲೆ ಇಫೆಕ್ಟ್ ಇದೆ. ಆಲ್ರೆಡಿ ಕೆಲವೊಂದು ಜನರಿಗೆ ಸಿ ಪಿ ಐ ಇನ್ಫ್ಲೇಷನ್ ಬಂದಾಗಲೇ ಗೊತ್ತಾಗಿದೆ ಜಿ ಡಿ ಪಿ ಕೂಡ ಕಡಿಮೆ ಬರುತ್ತೆ ಅಂತೇಳಿ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಏನಾಗ್ಬೋದು, ಡಿಸ್ಕೌಂಟ್ ತಗೊಂಡು ಸ್ಲೋಲಿ ನಿಮ್ ಪಾಸಿಟಿವ್ ಕೂಡ ಆಗುವ ಸಾಧ್ಯತೆ ಇದೆ. ಸೊ ಈ ಬ್ಲಾಗ್ ಅಲ್ಲಿ ಅಪ್ಡೇಟ್ ಮಾಡಿದೆ ನಿಮಗೆ ಈ ಜಿ ಡಿ ಪಿ ಯಾವಾಗ ಯಾವಾಗ ಏನೇನ್ ಬಂದಾಗ ಏನೇನ್ ಪರ್ಫಾರ್ಮೆನ್ಸ್ ನಿಫ್ಟಿ ಮಾಡಿದೆ ಅಂತೇಳಿ ಅದನ್ನ ಚೆನ್ನಾಗಿ ಓದ್ಕೋತೀರಿ. ಅಂಡ್ ಕೆಲವೊಂದು ಸೆಕ್ಟರ್ ಒಳಗಡೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, ಸೊ ಆ ಸ್ಟಾಕ್ಸ್ ಮೇಲೆ ಸ್ವಲ್ಪ ನಿಮ್ಮ ಕಣ್ಣಿರ್ಲಿ. ಎಕ್ಸಾಂಪಲ್, ಜಾಸ್ತಿ ಜನ ಸ್ಪೆಂಡಿಂಗ್ ಮಾಡ್ತಾ ಇರೋದಿಲ್ಲ in case G D P ಕಡಿಮೆ ಅಂದ್ರೆ ಇನ್ಫ್ಲೇಷನ್ ಜಾಸ್ತಿ ಇದ್ರೆ ಜನ ಓಕೆ ಆರಾಮದಾರಕ್ಕಿರುವ ಲೈಕ್ ಸಖತ್ತಾಗಿರುವ ಲಕ್ಸುರಿ ಐಟಮ್ ನ ತಗೊಳ್ಳೋದಿಲ್ಲ. ಸೊ ಲೈಕ್ ಟೈಟನ್ ಆಗ್ಲಿ, ಗೋಲ್ಡ್ ಕಂಪನಿ ಆಗ್ಲಿ, ಫುಡ್ ಆಗ್ಲಿ, ನೀವು ಹೋಗಿ ಲೈಕ್ ಮ್ಯಾಕ್ಡೊನಾಲ್ಡ್ ಆಗ್ಲಿ ಊಟ ಮಾಡೋದು ತಿನ್ನೋದು ಎಲ್ಲ ಮಾಡೋದನ್ನ ಸ್ಟಾಪ್ ಮಾಡ್ತೀರಿ, ಮನೇಲಿ ಊಟ ಮಾಡ್ತೀರಿ, ರೈಟ್? ಸೊ ಆ ರೀತಿ ಸಿಸ್ಟಮ್ ಆಗುತ್ತೆ. ಸೊ ಅವೆಲ್ಲ ಕಂಪನಿಗಳು ಸ್ವಲ್ಪ ಇಫೆಕ್ಟ್ ಆಗುವ ಸಾಧ್ಯತೆಗಳಿವೆ. ಸೊ ಅವನ್ನ ನೋಡ್ಕೋತೀರಿ, ಓದ್ಕೊಳ್ತೀರಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾರ್ಕೆಟ್ ಆಕ್ಚುಲಿ ವರ್ಕ್ ಆಗುತ್ತೆ ಅಂತೇಳಿ. So coming back to this one, ನಾವು let's go to the bank Nifty. ನಾವು BANK NIFTY ಹೆಂಗೆ ನಾವು ವರ್ಕೌಟ್ ಮಾಡ್ತೀವಿ. So simply see this one. Okay, market ಅಲ್ಲಿ ಡೇ ಆಂಗಲ್ ಸ್ವಿಚ್ ಮಾಡಿ. ಓಕೆ, ಇಲ್ಲಿ ಮಾರ್ಕೆಟ್ ಏನಾಗ್ತಾ ಇದೆ, ಒಂದು ಅಪ್ಪರ್ ರೇಂಜ್ ನ ಹೋಲ್ಡ್ ಮಾಡಿ ನಿಂತ್ಕೊಂಡಿದೆ. So we can put this one as upper range this much. Okay, so ಇಲ್ಲಿ ಒಂದು ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡಬಹುದು, that is around fifty two thousand five hundred level, and upper level ಅಲ್ಲಿ fifty two thousand eight hundred level, and bottom ಅಲ್ಲಿ ಸದ್ಯ ಮಟ್ಟಿಗೆ ಈ ಬಾಕ್ಸ್ ನ ಟ್ರೀಟ್ ಮಾಡೋಣ. ಅಂಡ್ ಕೆಳಗಡೆ ಮಾರ್ಕೆಟ್ ಇನ್ ಕೇಸ್ ಸ್ಲಿಪ್ ಆದ್ರೆ we expect the market to go till fifty one thousand one hundred level. So ಎಲ್ಲ ಡ್ರಾ ಮಾಡಾದ್ಮೇಲೆ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ, ಏನಾದ್ರೂ ಗೊತ್ತಾಗುತ್ತೆ. Yes, market fifty day moving average support ನಲ್ಲಿದೆ. Market twenty day moving average ಕಾಯ್ತಾ ಇರೋದು fifty one four hundred level. So switch to fifteen minutes to thirty minutes ನಾವು. ಸೊ ಮಾರ್ಕೆಟ್ ನಲ್ಲಿ ಗೊತ್ತಾಗೋದೇನು, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ like fifty one eight hundred ಏನಾದರೂ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಆಗಿದೆ ನಿಜ ಆಯ್ತು because of gap down ಅಥವಾ ಫ್ಲಾಟ್ ಆಗಿ, we expect a market to go till fifty one one fifty level easily. Okay, so in case market ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿದೆ ಲೈಕ್ ಫಿಫ್ಟಿ ಟೂ ತೌಸಂಡ್ ಇಂದ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಮಾರ್ಕೆಟ್ ನಿಮಗೆ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಮಾಡುವ ಸಾಧ್ಯತೆ ಇದೆ because of pressure up side and major support.
ಓಕೆ, ಸೊ ವೇಟ್ ಮಾಡೋದು ಬೆಸ್ಟ್ ಲೆವೆಲ್ ಸಪೋರ್ಟ್ ಅಥವಾ best level support break down ಆದ್ರೆ ಈಸಿ ಇದೆ ಅಂತ ಗೊತ್ತಾಗ್ತದೆ. ವೇರಾಸ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದಾ? Why not? So market gap up ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಲಾಜಿಕಲಿ ಥಿಂಕ್ ಮಾಡೋಣ, ಇದ್ರೊಳಗೆ ಇಂಟರ್ನಲ್ ಸಪೋರ್ಟ್ ನ ಕ್ರಿಯೇಟ್ ಮಾಡೋಣ. ಸೊ ಇದು ಇಂಟರ್ನಲ್ ಸಪೋರ್ಟ್ ಡ್ರಾ ಮಾಡೋಣ, that is around here. ಯಾವ್ದಪ್ಪ ಅಂದ್ರೆ fifty two thousand major support level. Okay, in case breakout ಆದ್ರೆ ಸದ್ಯದ ಮಟ್ಟಿಗೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. ಓಕೆ, ಮಾರ್ಕೆಟ್ ನಿಮ್ಗೆ ಏನಾಗಿದೆ, ಗ್ಯಾಪ್ ಅಪ್ ಆಗಿದೆ, ಫಿಫ್ಟಿ ಟು ಟೂ ಹಂಡ್ರೆಡ್ ಹತ್ರ ಹತ್ರ ಇದೆ. ಸೊ ಟಚ್ ಮಾಡಿ ರೀಟಚ್ ಮಾಡಿ ಇಲ್ಲಿಂದ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಮೇಲೆಗಡೆ ಹೋಗ್ಬೋದು. Why not till fifty two four thousand four hundred level. Easy ಇದೆಯಾ ಸರ್? ಸೂಪರ್. ಸೊ ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ ಫಿಫ್ಟಿ ಟು ಫೋರ್ ಹಂಡ್ರೆಡ್ ಹತ್ರ ಇದೆ. ಓಕೆ, ಅವಾಗ ಏನ್ ಮಾಡ್ತೀರಿ ಮಾರ್ಕೆಟ್ನ? ಎಸ್, ಇಲ್ಲಿ ಆಲ್ರೆಡಿ ರಿಜೆಕ್ಷನ್ ಎರಡು ಸಲ ಆಗಿದೆ, why not rejection third time? Okay, then you can try. So ಈ ರೀತಿ ಪ್ಲಾನ್ ಆಫ್ ಆಕ್ಷನ್ ಇರಲಿ. ಇದರೊಳಗೆ ಓಪನ್ ಇಂಟ್ರೆಸ್ಟ್ ನೋಡಿ ಅಷ್ಟು ಉಪಯೋಗ ಇರಲ್ಲ, because monthly expiry ಇದೆ. So let us go to Sensex. ನಾವು ಸೆನ್ಸೆಕ್ಸ್ ಪ್ರಕಾರ ಮಾರ್ಕೆಟ್ ನಿಫ್ಟಿ ತರಾನೇ ಸೇಮ್ ಟು ಸೇಮ್ ಕಾಣುತ್ತೆ, ಏನು ಏನು ಚೇಂಜ್ ಮಾಡೋದು ಬೇಡ. ಸೊ ಈಗ ಸಿಂಪಲ್ ಏನ್ ಮಾಡ್ತೀರಿ, ಮೊನ್ನೆ ನಾವು ಎಕ್ಸ್ಪೈರಿ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ ಆಸ್ಪಾಸ್, ಅಂಡ್ ಮಾರ್ಕೆಟ್ ಅಲ್ಲೇ ಕ್ಲೋಸ್ ಆಗಿದೆ. ಅಂಡ್ ನಾವು ಈಗ ಸದ್ಯದ ಮಟ್ಟಿಗೆ ರಿಜೆಕ್ಷನ್ ಕೂಡ ಅಲ್ಲೇ ಇದೆ. ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ ಮೇಲೆಗಡೆ ಹೈಯರ್ ಲೋ ಆಗ್ತಾ ಇದ್ರೆ go for eighty thousand five hundred, ಅಥವಾ ಗ್ಯಾಪ್ ಅಪ್ ಆದ್ರೂ ಕೂಡ ಮಿಡಲ್ ಅಲ್ಲಿ ಆದ್ರೆ ಒಂದು ಈ ಬೌಂಡ್ರಿಗೆ ಅಥವಾ ಈ ಬೌಂಡ್ರಿ ಟ್ರೈಡ್ ಮಾಡ್ತೀರಿ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿದೆ like seventy nine four hundred, ಒಂದು ಮಾರ್ಕೆಟ್ ಈ ಬೌಂಡ್ರಿಗೆ ಅನ್ನೋದು ಬೈ ಸಿಗುತ್ತಾ ಅಥವಾ ಈ ಬೌಂಡ್ರಿಗೆ ಬಂದು ವಾಪಸ್ ರಿಜೆಕ್ಷನ್ ಸಿಗುತ್ತಾ ಅನ್ನೋದು ನೀವು ಪ್ಲಾನ್ ಆಫ್ ಆಕ್ಷನ್ ಅಲ್ಲಿ ಮೇಂಟೈನ್ ಮಾಡಿದ್ರೆ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ. ಎನಿವೆ, ಇಲ್ಲಿ ನಾವು ಎಲ್ಲಾ ಆಂಗಲ್ ಅಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೆನ್ಸೆಕ್ಸ್ ಒಳಗೆ ನಿಫ್ಟಿ ತರಾನೇ ಪ್ಲೇನ್ ಆಗಿ ಟ್ರೇಡ್ ಆಗುತ್ತೆ ಸರ್. ಸೊ ನಿಫ್ಟಿ ಏನ್ ನೋಡ್ತಿರಲ್ಲ ಸರ್, ಅದೇ ರೀತಿ ಟ್ರೇಡ್ ಆಗುತ್ತೆ, ಬಟ್ ಓನ್ಲಿ ಸೈಜ್ ಆಫ್ ನಲ್ಲಿ ಚೇಂಜ್ ಇರುತ್ತೆ. ಅದನ್ನ ನೀವು ಟ್ರೇಡ್ ಮಾಡೋಕೆ ಈಸಿಲಿ ಪ್ರಯತ್ನ ಪಡ್ಬೋದು. ಸೊ ಇಲ್ಲಿ ಓ I data ನೋಡಿ ಉಪಯೋಗ ಇಲ್ಲ, because option chain ಒಳಗಡೆ ಜಾಸ್ತಿ ಬಿಲ್ಟಪ್ ಇರೋದಿಲ್ಲ, because expiry ಸ್ವಲ್ಪ ದೂರ ಇದೆ, that is ಶುಕ್ರವಾರ, ಓಕೆ, ಸಿಕ್ಸ್ ಡಿಸೆಂಬರ್. ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಅನಾಲಿಸಿಸ್ ಮಾಡೋಣ. ನಿಮಗೆ ಗೊತ್ತಿರಬೇಕಾದ್ರೆ ನೋಡ್ಕೊಳ್ಳಿ ಸರ್, ನನ್ನ ಹತ್ರ ಇವಷ್ಟೇ ಸ್ಟಾಕ್ಸ್ಗಳಿವೆ, ಇವನ್ನಷ್ಟೇ ನೋಡ್ತಾ ಇರ್ತೀನಿ, ಇವಷ್ಟೇ ಸ್ಟಾಕ್ನ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀನಿ. ಸೊ ನೀವು ದಿನ ಎದ್ದು ಒಂದು ಮೂವತ್ತು ನಲ್ವತ್ತು ಸ್ಟಾಕ್ಗಳನ್ನ ನೋಡ್ಕೊಂತ ಕೂತ್ಕೊಳ್ಳೋದ್ರಿಂದ ಮೈಂಡನ್ನ ಗಾರ್ಬೇಜ್ ಮಾಡ್ಕೊಳ್ತಿದೀವಿ. ಸೊ ಅದಕ್ಕೋಸ್ಕರ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಅವುಗಳ ಲೆವೆಲ್ಗಳನ್ನ ನಮಗೆ ಆಟೋಮೆಟಿಕಲಿ ಬೈಹಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಲೆವೆಲ್ಸ್ಗಳನ್ನ ಈ ಸ್ಟಾಕ್ಸ್ಗಳನ್ನ ಜಾಸ್ತಿ ನಾನು ರಿಪೀಟ್ ಮಾಡ್ತಾ ಇರ್ತೀನಿ. So Infosys, see this one. So important ಆಗಿ ನಾನು ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಶೋಕಾಸ್ ಏನ್ ಮಾಡುತ್ತೆ ಮಾರ್ಕೆಟ್ ನೋಡ್ಕೊಳ್ಳಿ sir. Earlier level of supports ನ ಮಾರ್ಕೆಟ್ ಏನಾಗಿದೆ ರೀಟೆಸ್ಟ್ ಸಕ್ಸಸ್ಫುಲಿ ಮಾಡಿದೆ. ಒಂದೇನ್ ಬೇಕಾಗಿದೆ, ಮಾರ್ಕೆಟ್ ಮೊಮೆಂಟಮ್ ಬೇಕಾಗಿದೆ. ಸೊ ನಿಮಗೆ ಏನ್ ಮಾಡ್ಬೋದು, ಸೊ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದೆ, ಸೆಲ್ಲಿಂಗ್ ಸೈಡ್ ಹೋಗ್ತೀರಿ, ಫ್ಯೂಚರ್ ಸೆಲ್ಲಿಂಗ್ ಮಾಡ್ಬೋದು, ಪುಟ್ ಬೈ ಮಾಡ್ಬೋದು, ಅಥವಾ ಬಹಳ ಬೆಸ್ಟ್ ಕೆಲಸಪ್ಪ ಮಾರ್ಕೆಟ್ ಎಲ್ಲೇ ಕೆಳಗಡೆ ಉಳಿತಪ್ಪ, ಸ್ಲೋಲಿ ಕೆಳಗಡೆ ಹೋದ್ರು ಕೂಡ ನೈನ್ಟೀನ್ ಫೋರ್ಟಿ ಕಾಲ್ ಕೂಡ ಸೆಲ್ ಮಾಡಬಹುದು sir. That's easiest work. So market ದಿನ್ಜಾಂದೆ ಪಗಾರ ಅಂದೆ ಲೆಕ್ಕದಲ್ಲಿ ನೀವು ಆರಾಮಾಗಿ ಮಾರ್ಕೆಟ್ ದೂರ ಹೋದಂಗೆ ಟೈಮ್ ಹೋದಂಗೆ ಈ ಹದಿನಾರು ರೂಪಾಯಿ ಅಂದ್ರೆ ಸಾಮಾನ್ಯ ಅಲ್ಲ, ನಾಲ್ಕುನೂರು ಲಾಟ್ ಸೈಜ್ ಇದೆ, ಆರಾಮಾಗಿ ನೀವು ಇಲ್ಲಿ ಸೆಲ್ ಮಾಡಿ ದುಡ್ಡು ಮಾಡ್ಕೋಬಹುದು. That's a monthly income type. Okay, so ಇದನ್ನ ಟ್ರೈ ಮಾಡ್ತೀರಿ. Apollo Hospital one of the one of my major stock trade. Okay, ನಾ ಇದ್ರೊಳಗೆ ಮಾಡ್ತಾ ಇರ್ತೀನಿ. ಈಗ six eight two zero one of the key level number.
ಸೊ ಮಾರ್ಕೆಟ್ ಪ್ರತಿ ಸಲ ಇಲ್ಲಿ ಹೋಲ್ಡ್ ಮಾಡಿದ್ದೆ. ಸೊ ಮೊನ್ನೆ ಕೂಡ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ, ನಾವು ಇದನ್ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಇಲ್ಲಿ ಎಕ್ಸಾಕ್ಟ್ಲಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿದೆ. ಓಕೆ, ಸೊ ಒಂದು ಮಾರ್ಕೆಟ್ ನಿಮಗೆ ಬ್ರೇಕ್ಔಟ್ ಮೇಲ್ಗಡೆ ಕೊಡ್ತಾ ಇದೆ. It's a move up side easily till seven thousand ಅಥವಾ seven thousand one hundred level ವರೆಗೂ. ಸೊ ಇಲ್ಲಿ ನೀವು ಇನ್ ಲೈನ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬೋದು. Let see this one, ನೀಟಾಗಿ ಡ್ರಾ ಮಾಡಿದ್ರೆ look at here. So seven thousand ಅಂತೂ ಬರುವ ಸಾಧ್ಯತೆ ಇದು ಬ್ರೇಕ್ಔಟ್ ಆದ್ರೆ easily. So whereas break down ಆದ್ರೆ ಮೊಮೆಂಟಮ್ ಇದೆ six thousand six hundred level ವರೆಗೂ ಇದೆ. ಸೊ ನೋಡೋಣ, ಮಾರ್ಕೆಟ್ ಐದರ್ ಮೇಕ್ ಇದೆ ಅಥವಾ ಬ್ರೇಕ್ ಇದೆ. ಸೊ ಇದ್ರ ಒಳಗಡೆ ಇದ್ರೆ ಆಲ್ಮೋಸ್ಟ್ ನೀವು ಏನು ಟ್ರೇಡ್ ಆಗೋದಿಲ್ಲ ಅಥವಾ ಡೈರೆಕ್ಷನಲ್ ಟ್ರೇಡ್ ಆಗುವ ಸಾಧ್ಯತೆ ಕಮ್ಮಿ ಇದೆ. ಸೊ ಕೇರ್ಫುಲಿ ಪ್ರಿಪೇರ್ಡ್ it ನಾವು. ಸೊ ಗ್ರಾಸಿಮ್ ನೋಡೋಣ, ಡೇ ಆಂಗಲ್ ಅವ್ರು ಸ್ವಿಚ್ ಮಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡ್ತೀರಿ here. So ನೋಡ್ಕೊಳ್ಳಿ, ಮಾರ್ಕೆಟ್ ಒಳಗಡೆ ಗ್ರಾಸಿಮ್ ಪ್ರತಿ ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ನ ರೆಸ್ಪೆಕ್ಟ್ ಕೊಡ್ತಾನೆ ಬರ್ತಾ ಇದ್ದಾನೆ. So why not now now also switch to thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ ಅಂಡ್ ಅಬ್ಸರ್ವ್ ಮಾಡುವುದೇನು ಅಂದ್ರೆ ಮಾರ್ಕೆಟ್ ಒಳಗಡೆ ಈ ಲೆವೆಲ್, ಸೊ ಇದು ಕೂಡ ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ಕೊಟ್ರೆ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಂಡ್ ಕೆಳಗಡೆ ಒಂದು ಲೆವೆಲ್ ಸಪೋರ್ಟ್. ಈಗ ಈ ಬಾಕ್ಸ್ ಕಡೆ ಹೊರಗಡೆ ಹೋಗ್ತಾ ಇದ್ದಾನೆ. ಸೊ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ಬಾಕ್ಸ್ ಬ್ರೇಕ್ಔಟ್ ಆಗುತ್ತೆ, that is around two six five zero level. ಆವಾಗಲ ಮಾತ್ರ ನಿಮಗೆ ಮೊಮೆಂಟಮ್ ಈಸಿಲಿ ಹೋಗುವ ಸಾಧ್ಯತೆ ಇದೆ. ಒಳಗಡೆ ಇದ್ರೆ ಬೌಂಡ್ರಿ ಅಥವಾ ಸದ್ಯ ಮಟ್ಟ ಟ್ರೆಂಡ್ ಲೈನ್ ಪ್ರಕಾರ ಈಗ ಸದ್ಯ ಮಟ್ಟಿಗೆ ಬ್ರೇಕ್ ಡೌನ್ ಆದ್ರೆ we can try till two five six zero level ಇದೆ. ಅಂಡ್ ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ಅನಿಸ್ತಾ ಇದೆ, it can come even till two thousand five hundred twenty also. You can try for this one as intraday and swing also, it's easy one ನಾವು. ಓಕೆ, ಗ್ರಾಸಿಮ್ ನೋಡ್ಕೊಂಡಿದ್ರಿ. Let's see Divi's Lab, very interesting ಇದೆ. See, this is very much interesting. So market could be breaking tomorrow ಅಥವಾ day after tomorrow. See, very interesting ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಈಗ ಈ ಲೆವೆಲ್ ನ ಬ್ರೇಕ್ ಮಾಡ್ಲಿಕ್ಕೆ ಡಿವಿಸ್ ಲ್ಯಾಬ್ ರೆಡಿ ಇದೆ. Six thousand one seventy level ಆಸ್ಪಾಸ್ ಇದೆ. ಸೊ ಅದೇ ಸೇಮ್ ಟೈಮ್ ಅಲ್ಲಿ ನೋಡ್ಕೋಬಹುದು ಸರ್, ವಾಲ್ಯೂಮ್ ಕೂಡ ಪುಷ್ ಆಗಿದೆ ಅಂಡ್ ಸೆಲ್ಲಿಂಗ್ ವಾಲ್ಯೂಮ್ ಕೂಡ ಕಮ್ಮಿ ಆಗಿದೆ. ಸೊ ಅರ್ಥ ಈಸಿ ಇದೆ. ಈ ಬಾಕ್ಸ್ ಬ್ರೇಕ್ಔಟ್ ಆದ್ರೆ we expect at least five hundred to six hundred points. Swing ಅಲ್ಲಿ ಮಾತಾಡ್ತಾ ಇದ್ದೀನಿ. ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಒಂದ್ ಮೂರ್ ದಿನ, ನಾಲ್ಕು ದಿನ, ಒಂದ್ ವಾರ, ಎರಡು ವಾರ ಹೋಗ್ಬೋದು, ರೈಟ್? ಸೊ ಆ ರೀತಿ ಥಿಂಕ್ ಮಾಡಿದ್ರೆ six thousand six hundred minimum profit ನಾವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. Why not? Divi's Lab is about to break ಅನ್ನುವ ಸಾಧ್ಯತೆಗಳನ್ನ ಈಗ ಆಲ್ರೆಡಿ ಕೊಟ್ಟಾಗಿದೆ. So be careful, break out ಆಗಿ ಹೈಯರ್ ಲೋ ಆದ್ರೆ ಮಾತ್ರ ತಗೊಳ್ತೀರಿ. ಸುಮ್ ಸುಮ್ಮನೆ ಟ್ರೇಡ್ ತಗೊಂಡು ನಿಮ್ಮ ಟ್ರೇಡ್ಗಳನ್ನ ಮಿಸ್ ಔಟ್ ಮಾಡೋದಿಲ್ಲ. ಬಟ್ ನಾವು ನೆಗೆಟಿವ್ ನಲ್ಲಿ ಸದ್ಯ ಮಟ್ಟಿಗೆ no, because only and only ಈ ಸ್ವಿಂಗ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ then only we go for a selling side plane ಅಂತ ಪ್ಲಾನ್ ಅಂತ ತಿಳ್ಕೊಳ್ತೀರಿ. ಓಕೆ, ಸೊ ಇದೆಲ್ಲ ಆಯ್ತು. ಮೊನ್ನೆ ಸನ್ಫಾರ್ಮಾ ನೀವು ಸಕ್ಸಸ್ಫುಲಿ ನಾವು ಇದನ್ನ ಅನಲೈಸ್ ಮಾಡಿದ್ವಿ. ಮಾರ್ಕೆಟ್ ಏನಾದ್ರು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದ್ರೆ ಮೇಲ್ಗಡೆ ಅಥವಾ ಕೆಳಗಡೆ ಎರಡು ಆಂಗಲ್ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಸಖತ್ತಾಗತ್ತೆ ಹೋಗಿದ್ದಾನೆ. ಆ ರೀತಿ ಡಿವಿಸ್ ಲೆವೆಲ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಸೊ ನಾನೇನು ನಿಮ್ಗೆ ಏನ್ ಹೇಳ್ತೀನಪ್ಪ ಅಂದ್ರೆ ಲಾಸ್ಟ್ಗೆ, ಸೊ ಕೆಲವೊಂದು ಲೆವೆಲ್ಗಳನ್ನ ನಾವು ಆಟೋಮೆಟಿಕಲಿ ರೀಡ್ ಮಾಡಿರ್ತೀವಿ, ರೀಡ್ ಮಾಡಿ ಇಟ್ಕೊಂಡಿರ್ತೀವಿ. ಲೈಕ್ ಟಿ ಸಿ ಎಸ್ ನೋಡ್ಕೊಳ್ಳಿ ಸರ್, ನಾವೇನ್ ಮಾಡಿದ್ವಿ, ರೀಡಿಂಗ್ ಮಾಡಿದ್ವಿ, ಲೆವೆಲ್ಸ್ನ ಹಾಕೊಂಡಿದ್ವಿ, ಗೊತ್ತಿದೆ ಲೆವೆಲ್ಸ್ಗಳಂದ್ರೆ ನೀವು ದಿನ ಎದ್ದು ಆ ಲೆವೆಲ್ಸ್ನ ಅದೇ ಸ್ಟಾಕ್ ಅಲ್ಲಿ ಡೈಲಿ ಬೈ ಅಂಡ್ ಸೆಲ್ ಮಾಡ್ಕೋತಾ ಕುತ್ಕೊಳ್ಬಹುದು. ಬಟ್ ನಾವೇನ್ ಮಾಡ್ತೀವಿ, ದಿನಕ್ಕೊಂದು ಸ್ಟಾಕ್ ನ ಸ್ವಿಚ್ ಮಾಡೋದ್ರಿಂದ ಲಾಸಸ್ ಆಗೋ ಚಾನ್ಸಸ್ ಇದೆ. ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ಮಾತ್ರ ಚೆಕ್ ಮಾಡಿ ಟ್ರೇಡ್ ಮಾಡಿ. ಓಕೆ, ಐದು ಸ್ಟಾಕ್ ಇದ್ರೆ ಸಾಕು, ಐದೇ ಸ್ಟಾಕ್ ನಲ್ಲಿ ಬೈ ಅಂಡ್ ಸೆಲ್ ಸಿಕ್ಕೇ ಸಿಗುತ್ತೆ ಒಂದ್ ಸೈಡ್ ಅಲ್ಲಿ ಯಾವ ಕಡೆ ಆದ್ರೂ. ಓಕೆ, ಸೊ ಲಾಸ್ಟ್ ಲಾಸ್ಟ್ ನೋಡ್ಕೊಳ್ಳಿ ಸರ್, ನಾಳೆ ಹೆಂಗಿದ್ರು ಈ ಜಿ ಡಿ ಪಿ ಡೇಟಾ ಎಲ್ಲ ಬಂದಿದೆಲ್ಲ, ಕೆಲವೊಂದು ಸೆಕ್ಟರ್ ಮೇಲೆ ಇಫೆಕ್ಟ್ ಆಗೋ ಚಾನ್ಸಸ್ ಹೆವಿ ಇದೆ. So Titan could be highly affected ಅನ್ನೋ ಚಾನ್ಸ್ ಇದೆ. ಸೊ ಆ ರೀತಿ ಅನ್ನೋ ಆಂಗಲ್ ಅಲ್ಲಿ ಇದ್ರೆ we put it the trend line here. Okay, market ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗ್ತಾರೆ, we go for a selling side here. So thirty minutes ಅಲ್ಲಿ ಅಥವಾ ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು ನೀವು in case trend line break down ಆದ್ರೆ ಮಾತ್ರ ಟ್ರೇಡ್ ತಗೊಳ್ಳಿಕ್ಕೆ ಹೋಗ್ತೀರಿ. ಸೊ ಇದೇ ಸೇಮ್ ಟೈಮ್ ಅಲ್ಲಿ ಇದನ್ನ very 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 important level ಅಂತ ಮಾರ್ಕ್ ಮಾಡಿಟ್ಕೊಳ್ರಿ. That is three thousand two hundred level break down ಆಗಿದೆ. Go for target over three one five and three thousand one hundred also at this level for a swing. And also put side ಅಲ್ಲಿ ಬೈ ಮಾಡ್ಬೋದು ಅಥವಾ ಕಾಲ್ ರೈಟಿಂಗ್ ಮಾಡ್ಬೋದು, ಫ್ಯೂಚರ್ ಸೆಲ್ಲಿಂಗ್ ಕೂಡ ಮಾಡ್ಬೋದು, ಅಥವಾ ಇಕ್ವಿಟಿ ಒಳಗೆ ಇಂಟ್ರಾಡೇ ಕೂಡ ಸೆಲ್ ಮಾಡಿ ಟ್ರೇಡ್ ಮಾಡಿ ದುಡ್ಡು ಮಾಡ್ಕೋತೀರಿ. So Voltas one of the other stock here important ಇದೆ, ನೋಡ್ಕೋಬಹುದು. ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. This is the pattern, this a descending triangle pattern. Market ನಲ್ಲಿ ಈಗ ಸದ್ಯದ ಮಟ್ಟಿಗೆ ಮೇಕ್ ಆರ್ ಬ್ರೇಕ್ ಇದೆ, ಎರಡರಾಗ ಒಂದಾಗೋ ಲೆಕ್ಕ ಇದೆ. ಸೊ ಎರಡರಾಗ ಒಂದಂದ್ರೆ ಸರ್ ಇಲ್ಲಿ ಲೋವರ್ ಹೈ ಆದ್ರೆ ತಗೊಳ್ತೀರಿ, ಇಲ್ಲಿ ಹೈಯರ್ ಲೋ ಆದ್ರೆ ತಗೊಳ್ತೀರಿ, ಸುಮ್ಮನೆ ಸುಮ್ಮನೆ ತಗೊಂಡು ಇಲ್ಲಿ ವೇಸ್ಟ್ ಮಾಡೋದಿಲ್ಲ. ಸೊ ಇನ್ ಕೇಸ್ ಅದೇ ರೀತಿ ಇದೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂದ್ರೆ ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಬೋದು, ಬೇರ್ ಪುಟ್ ಸ್ಪ್ರೆಡ್ ಮಾಡ್ಬೋದು, ಮೇಲೆಗಡೆ ಹೋಗುತ್ತೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ದುಡ್ಡು ಮಾಡ್ಕೋಬಹುದು. ಆ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ನ ಮೇಂಟೈನ್ ಮಾಡ್ಕೊಳ್ತೀವಿ. ಇಲ್ಲ ಅಂದ್ರೆ ನೆಕೆಡ್ ಫ್ಯೂಚರ್ ಬೈ ಮಾಡ್ಬೋದು ಅಥವಾ ಫ್ಯೂಚರ್ ಸೆಲ್ ಕೂಡ ಮಾಡಬಹುದು. But provided market shows a direction is important. Okay, ಈ ರೀತಿ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ನಲ್ಲಿ ಅಥವಾ ಸ್ವಿಂಗ್ ಆಂಗಲ್ ಅಲ್ಲಿ ಅಥವಾ ನೀವು ಮಂತ್ಲಿ ಆಪ್ಷನ್ ಸೆಲ್ಲಿಂಗ್ ನಲ್ಲಿ ಆಂಗಲ್ ಅಲ್ಲಿ ಕೂಡ ಥಿಂಕ್ ಮಾಡಿದ್ರಿ ಟ್ರೇಡ್ ಮಾಡ್ಲಿಕ್ಕೆ. So even Nifty and Bank Nifty Sensex ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ, ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. So any changes in this points ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದರೊಳಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಮ ಡೌಟ್ಸ್ ಇರುತ್ತೆ anything about stock market, WhatsApp ಮಾಡಿ ಅಥವಾ ಕಾಲ್ ಮಾಡಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ. ಇದರಿಂದ ಲಾಸ್ಟಿಗೆ ಬೆಳೆಯೋದು ಯಾರು? ನಮ್ಮ ಕನ್ನಡ ಜನ, ನಾವು ಬೆಳಿತೀವಿ ಅನ್ನೋದಂತೂ ಒಂದು ಆಸೆ ಇದೆ ಅಷ್ಟೇ, ಮತ್ತೇನಿಲ್ಲ. ಓಕೆ, ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ತಾನೆ ಇರ್ತೀರಿ. Thank you, thank you very much. ನಾವು.